ನಮಸ್ತೆ ತುಲಾ ರಾಶಿಯವರ ಎರಡು ಸಾವಿರದ ಇಪ್ಪತ್ತೈದು ಹೇಗಿರುತ್ತೆ ನೋಡೋಣ. ಸ್ವಲ್ಪ ರಿಲೇಷನ್ಶಿಪ್ಪಲ್ಲಿ ಬ್ಯಾಲೆನ್ಸ್ ಮಾಡಿಕೊಳ್ಳೇಬೇಕಾದಂಥ ಅಗತ್ಯ ಬರಬಹುದು. ಸೊ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಫ್ಯಾಮಿಲಿ ರೂಟ್ ಕಡೆ ಹೆಚ್ಚಿನ ಗಮನನ ಕೊಡಬೇಕು, ಕೊಡಿ ಅನ್ನುವಂಥದ್ದು ಇದೆ. ತುಂಬ ದಿವಸದಿಂದ ಕಾಯ್ತಿದ್ದಂಥ ಒಂದು ನಿಮ್ಮ ಕನಸು ನನಸಾಗುವಂಥ ಸಾಧ್ಯತೆ ಇದೆ. ಅದು ಮನೆ ವಿಚಾರದಲ್ಲಿ ಆಗಿರಬಹುದು ಅಥವಾ ಮದುವೆ ವಿಚಾರದಲ್ಲಿ ಆಗಿರಬಹುದು. ಮತ್ತು ಪಿತ್ರಾರ್ಜಿತ ಆಸ್ತಿಗಳು ನಿಮಗೆ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಗ್ರಹಗತಿಗಳು ನಿಮ್ಮ ಫೇವರಲ್ಲಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ನೀವು ನಂಬಿರುವಂಥ ಜಗಜ್ಜಗನಿ ಜಗನ್ಮಾತೆ ನಿಮ್ಮ ಜೊತೆ ಯಾವಾಗಲೂ ಇರ್ತಾರೆ ಅನ್ನುವಂಥದ್ದು ಇದೆ. ಒಂದಷ್ಟು ಸ್ಪಿರಿಚುವಲ್ ಅವೇಕನಿಂಗ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವು ನೋಡ್ತೀರಾ ಅನ್ನುವಂಥದ್ದು ಇದೆ. ನೀವು ಒಬ್ಬರೇ ಅಲ್ಲ, ಇಡೀ ಹೋಲ್ ಸ್ಪಿರಿಚುವಲ್ ಟೀಮ್ ಏನಿದೆ ಆ ಹೋಲ್ ಟೀಮ್ ನಿಮಗೋಸ್ಕರ ಒಂದು ಬ್ಲೆಸ್ಸಿಂಗ್ಸನ್ನು ಇಟ್ಕೊಂಡು ಕಾಯ್ತಾ ಇದೆ ಅನ್ನುವಂಥದ್ದು ಇದೆ. ತುಂಬಾ ಆಶೀರ್ವಾದ ಇರುವಂಥ ವರ್ಷ ನಿಮಗೆ ಅಂತ ಅನಿಸುತ್ತೆ. ಸೊ ನಿಮ್ಮೊಳಗೆ ನಿಮ್ಮ ಪೂರ್ವಜರಾಗಿರಲಿ, ನಿಮ್ಮ ಆ್ಯನ್ಸಿಸ್ಟರ್ಸ್ ಅಂತ ಏನು ಕರಿತೀವಿ ಅವರಾಗಿರಲಿ, ಅಥವಾ ಹಿಂದಿನ ಜನ್ಮದಿಂದ ಒಂದಷ್ಟು ಪುಣ್ಯಕರ್ಮಗಳನ್ನ ಮಾಡ್ಕೊಂಬಂದಿದ್ದಂಥದ್ದಿರಲಿ, ನಿಮ್ಮ ಸ್ಪಿರಿಟ್ ಅನಿಮಲ್ಸ್ ಇರಲಿ, ಸ್ಪಿರಿಟ್ ಬರ್ಡ್ಸ್ ಇರಲಿ, ಇದೆಲ್ಲವೂ ಕೂಡ ನಿಮ್ಮ ಜೊತೆ ಇರುತ್ತೆ ಅನ್ನುವಂಥದ್ದು ಇದೆ. ಇಡೀ ವರ್ಷ ಪೂರ್ತಿ ನಿಮಗೆ ಒಂದು ದೇವರ ಆಶೀರ್ವಾದ ಎಷ್ಟರ ಮಟ್ಟಿಗೆ ಇರುತ್ತೆ ಅಂದರೆ ತುಂಬ ದೊಡ್ಡ ಮಟ್ಟದ ಆಶೀರ್ವಾದನ ನೀವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪಡ್ಕೊಂಡಿರ್ತೀರ. ಒಂದು ಆಧ್ಯಾತ್ಮಿಕ ಅವೇಕನಿಂಗ್ ಆಗುವಂಥದ್ದು, ಒಂದು ಆಧ್ಯಾತ್ಮಿಕ ಮಾರ್ಗದಲ್ಲಿ ನಿಮಗೆ ನಡಿಲಿಕ್ಕೆ ಏನೇನು ಸಹಾಯ ಬೇಕು ಅದೆಲ್ಲವೂ ಕೂಡ ಆಗತ್ತೆ. ಸೊ ಏನೇ ಡಿಫಿಕಲ್ಟಿ ಬಂದರೂ ಕೂಡ ಯಾವತ್ತೂ ನಾನು ಒಂಟಿ ಅಂತ ಅನ್ಕೊಂಬೇಡಿ, ತುಂಬ ದೊಡ್ಡ ಮಟ್ಟದಲ್ಲೇ ನಿಮಗೆ ಒಳ್ಳೆಯದಾಗತ್ತೆ. ಮತ್ತು ಪೂರ್ವಜರು ನಿಮ್ಮ ಹೆಸರಿನಲ್ಲಿ ಏನೋ ಆಸ್ತಿ ಮಾಡಿಟ್ಟಿದ್ರೆ ಅಥವಾ ಯಾವುದೋ ಜನ್ಮದಲ್ಲಿ ಯಾವುದೋ ಜನ್ಮದಲ್ಲಿ ಓಕೆ ಯಾವುದೋ ಜನ್ಮದಲ್ಲಿ ನಿಮ್ಮದು ಅಂತ ಏನೇನು ಇನ್ನು ತುಂಬ ಆಸ್ತಿ ಅಂತಸ್ತು ಎಲ್ಲವನ್ನು ಕೂಡ ಬಿಟ್ಟು ಬಂದಿದ್ರಿ, ಅದೆಲ್ಲವೂ ಕೂಡ ನಿಮಗೆ ಸಿಗುವಂಥದ್ದು. ಯಾವ ರೀತಿ ಸಿಗುತ್ತೆ ಗೊತ್ತಿಲ್ಲ, ಒಂದು ರೀತಿಲಿ ಅದು ನಿಮಗೆ ಸಿಗುತ್ತೆ. ಅದನ್ನು ನೀವು ಒಂದು ದೇವರ ದೇವರಿಗೆ ಮೀಸಲಿಟ್ಬಿಡ್ತೀರಾ ಅಥವಾ ದೇವರಿಗೆ ಅದನ್ನು ತಲುಪಿಸ್ತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ತುಂಬ ಸೆನ್ಸಿಟಿವ್ ಆಗಿಬಿಡ್ತೀರಾ, ಹೈ ಸೆನ್ಸಿಟಿವ್ ಆಗಿಬಿಡ್ತೀರಾ. ಸೊ ಸ್ವಲ್ಪ ಆ ಒಂದು ವಿಚಾರದಿಂದ ಅಥವಾ ಆ ಒಂದು ಸೆನ್ಸಿಟಿವಿಟಿಯಿಂದ ತುಂಬ ಹೇಗೆ ಹೇಳೋದು, ತುಂಬ ಮುಗ್ಧರಾಗ್ತಿರೋ ಅಥವಾ ತುಂಬ ಸಮಸ್ಯೆನ ಎದುರಿಸ್ತಿರೋ ಗೊತ್ತಿಲ್ಲ. ಏನೋ ಒಂದು ಸಿಚುವೇಶನಲ್ಲಿ ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ, ಬ್ಯಾಲೆನ್ಸ್ ಮಾಡೋದಕ್ಕೆ ಒದ್ದಾಡ್ತೀರಾ, ತುಂಬ ಸೀರಿಯಸ್ ಆಗಿಬಿಡ್ತೀರಾ ಅಂತ ಅನಿಸುತ್ತೆ. ಸೊ ಕೆಲವು ವಿಚಾರದಲ್ಲಿ ಆವಾಗ ಮೆಡಿಟೇಷನ್ ಮಾಡ್ಕೊಳ್ಳಿ, ಮೆಡಿಟೇಷನಿಂದ ನಿಮಗೆ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಎನರ್ಜಿನ ಚೇಂಜ್ ಮಾಡ್ಕೊಳ್ಳಿ, ಖುಷಿಯಾಗಿರಿ. ಒಂದಷ್ಟು ಡ್ಯಾನ್ಸಿಂಗ್ ಕ್ಲಾಸಸ್ಗೂ ಕೂಡ ಯಾರೋ ಜಾಯಿನ್ ಆಗ್ತೀರಾ ಅನ್ನುವಂಥದ್ದು ಇದೆ. ಯಾವ ರೀತಿ ಡ್ಯಾನ್ಸ್ ಕ್ಲಾಸು ನಿಮಗೆ ಗೊತ್ತಿಲ್ಲ, ಮೇ ಬಿ ಯೂನಿವರ್ಸಿಗೆ ಗೊತ್ತಿದೆ. ಸೊ ಆ ಥರ ಒಂದು ನಿಮಗೆ ಖುಷಿ ಕೊಡುವಂಥದ್ದು, ನಿಮ್ಮ ಲೈಫನ್ನ ಒಂದು ಸ್ಮೂತಾಗಿ ತೊಗೊಂಡು ಹೋಗೋದಕ್ಕೆ, ನಿಮ್ಮ ಪ್ರಾರ್ಥನೆಗಳೆಲ್ಲ ಮನ್ನಿಸ್ಲಿಕ್ಕೆ ಮನ್ನಿಸ್ಲಿಕ್ಕೆ ತುಂಬಾ ಬ್ಲೆಸ್ಸಿಂಗ್ಸ್ ಇದೆ ಇಲ್ಲಿ. ತುಂಬಾ ಅದೃಷ್ಟಶಾಲಿಗಳು ಅಂತಲೇ ಹೇಳ್ಬೋದು. ಸ್ವಲ್ಪ ತಾಳ್ಮೆಯಿಂದ ಕಾಯಿರಿ. ಎರಡು ಸಾವಿರದ ಇಪ್ಪತ್ತೈದನ್ನು ನಿಮಗೆ ಸಾಕಷ್ಟು ತಾಳ್ಮೆನ ಕಲಿಸುತ್ತೆ. ತಾಳ್ಮೆ ಕಲಿಸೋದ್ರ ಜೊತೆಗೆ ಹೊಸ ಅವಕಾಶಗಳನ್ನ ಕೂಡ ಕೊಡುತ್ತೆ ನಿಮಗೆ ಅನ್ನುವಂಥದ್ದು ಇದೆ. ಹೊಸ ಅವಕಾಶಗಳ ಬಾಗಿಲು ತಕ್ಕೊಳ್ಳುತ್ತೆ, ಆಗ ನಿಮಗೆ ಇನ್ನೂ ಹೆಚ್ಚಿನ ಒಳಿತಾಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಪ್ರೀತಿ ಪಾತ್ರರು, ಪೂರ್ವಜರು ಏನಿದ್ದಾರೆ ಅವ್ರು ತುಂಬ ಇಂಪಾರ್ಟೆಂಟ್. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅವರು ಮೇಜರ್ ರೋಲ್ ನಿಮ್ಮ ಲೈಫಲ್ಲಿ ಪ್ಲೇ ಮಾಡ್ತಾರೆ ಅಂತ ಅನಿಸುತ್ತೆ. ಸೊ ಅವರು ಪ್ರೀತಿಗೆ, ನಂಬಿಕೆಗೆ, ನಿಮ್ಮನ್ನು ನೀವು ಹೆಚ್ಚು ನಂಬಿ ಅನ್ನುವಂಥದ್ದು ಹೇಳ್ತಿದ್ದಾರೆ. ಸೊ ಸ್ವಲ್ಪ ರೆಸ್ಪೆಕ್ಟ್ಫುಲ್ಲಾಗಿ ಇರಿ ನಿಮ್ಮ ಬಗ್ಗೆ ನೀವು ಅನ್ನುವಂಥದ್ದು ಇದೆ. ಯಾರೋ ನಿಮ್ಮನ್ನು ಬಿಟ್ಟು ಹೋಗುವಂಥ ಸಾಧ್ಯತೆ ಇದೆ. ಅವರು ನಿಮ್ಮನ್ನು ಬಿಟ್ಟು ಹೋದರೂ ಕೂಡ ಸೊ ನಿಮ್ಮ ಹೃದಯದಲ್ಲಿ ಯಾವಾಗಲೂ ಅವ್ರು ಇರ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಲ್ಲೋ ಒಂದಷ್ಟು ಪ್ರಯಾಣನ ಹೋಗ್ತೀರಾ, ಆ ಪ್ರಯಾಣ ನಿಮ್ಮನ್ನು ಒಂದಷ್ಟು ಸ್ಟ್ರಾಂಗ್ ಮಾಡುತ್ತೆ. ನಿಮ್ಮ ಇಂಟ್ಯೂಷನ್ ಚೆನ್ನಾಗಿ ಹೋಗುತ್ತೆ, ನಿಮ್ಮ ಸಿಕ್ಸ್ತ್ ಸೆನ್ಸ್ ಚೆನ್ನಾಗಿ ನಿಮಗೆ ಕೆಲಸ ಮಾಡಿಕೊಡುತ್ತೆ ಅನ್ನುವಂಥದ್ದು ಇದೆ. ನೀವೇನು ಗೆಸ್ ವರ್ಕ್ ಮಾಡ್ತೀರಾ ಅದೆಲ್ಲವೂ ಕೂಡ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿ ಇದೆ. ಸೊ ಹಾಗಾಗಿ ನಿಮಗೆ ಸಹಾಯಕ್ಕೆ ಯಾರೂ ಇಲ್ಲ ಅಂದ್ಕೊಂಡಾಗೆಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ನಿಮ್ಮ ಸ್ಪಿರಿಚುವಲ್ ಟೀಮ್ ಏನಿದೆ ಅದು ನಿಮಗೆ ಸಹಾಯಕ್ಕೆ ಬರುತ್ತೆ, ಸಹಾಯನ ಮಾಡ್ತಾ ಇರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಬಹಳಷ್ಟು ಜನಕ್ಕೆ ಬಹಳಷ್ಟು ವೇರಿಯೇಷನಲ್ಲಿ ನಿಮಗೆ ಎರಡು ಸಾವಿರದ ಇಪ್ಪತ್ತೈದು ಇರುತ್ತೆ. ಬಹಳಷ್ಟು ಜನಕ್ಕೆ ಸಾಕ್ಷಾತ್ ದೇವರ ದರ್ಶನ ಕೂಡ ಆಗುವಂಥ ಸಾಧ್ಯತೆ ಇದೆ. ನನಗೆ ಗೊತ್ತಿಲ್ಲ ಹೇಗೆ ಇದು ಅಂತ, ಬಟ್ ಆ ಥರ ಸಾಧ್ಯತೆ ಇದೆ. ಬಹಳಷ್ಟು ಜನರಿಗೆ ಒಂದಷ್ಟು ರಾಜಕೀಯವಾಗಿ ಯಶಸ್ಸು ಕೂಡ ಬರುವಂಥ ಸಾಧ್ಯತೆ ಇದೆ. ಏನು ಮರ್ಯಾದೆ ಹೋಗಿತ್ತು, ಯಾವ ರೀತಿ ನಿಮಗೆ ಅವಮಾನ ಆಗಿತ್ತು, ಆ ಸ್ಥಾನದಲ್ಲೇ ಆ ಜಾಗದಲ್ಲೇ ನೀವು ಮತ್ತೊಮ್ಮೆ ಮರ್ಯಾದೆನ ಪಡ್ಕೊಳ್ತೀರಾ, ಇನ್ನಷ್ಟು ಯಶಸ್ಸನ್ನು ನೋಡ್ತೀರಾ. ಜೀವನ ನಿಮಗೆ ಒಂದು ಹೊಸ ಬೆಳಕನ್ನು ತಂದ್ಕೊಡುತ್ತೆ ಅನ್ನುವಂಥದ್ದು ಇದೆ. ಸೊ ಎಸ್ಪೆಷಲಿ ಏನಾದರೂ ನೋವಾಗಿದ್ರೆ, ಆರೋಗ್ಯದಲ್ಲಿ ಸಮಸ್ಯೆಗಳಿದ್ರೆ ಅದೆಲ್ಲವೂ ಕೂಡ ಚೇತರಿಕೆ ಆಗತ್ತೆ. ಆರೋಗ್ಯದಲ್ಲೂ ಕೂಡ ನಿಮಗೆ ಹೆಚ್ಚಿನ ಅನುಕೂಲಗಳಾಗತ್ತೆ. ಮದುವೆ ವಿಚಾರದಲ್ಲೂ ಕೂಡ ಒಳ್ಳೇದಾಗತ್ತೆ, ದಾಂಪತ್ಯದ ವಿಚಾರದಲ್ಲೂ ಕೂಡ ಒಳ್ಳೇದಾಗತ್ತೆ, ಮಕ್ಕಳು ಕೂಡ ಬರುವಂಥ ಸಾಧ್ಯತೆ ಇದೆ. ಫೈನಾನ್ಷಿಯಲಿ ಕೂಡ ಹೆಚ್ಚಿನ ಸಕ್ಸಸ್ಸನ್ನು ನೋಡ್ತೀರಾ ಅನ್ನುವಂಥದ್ದು ಇದೆ. ಕೋರ್ಟ್ ಕಚೇರಿ ವಿಚಾರಗಳು ಕೂಡ ನಿಮ್ಮ ಪರವಾಗಿ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಸೂರ್ಯ ಮತ್ತು ಗುರು ನಿಮಗೆ ಹೆಚ್ಚಿನ ಅನುಕೂಲನ ಮಾಡಿಕೊಡ್ತಾರೆ ಅನ್ನುವಂಥದ್ದು ಇದೆ. ಜೊತೆಗೆ ನಿಮಗೆ ಸಾಕಷ್ಟು ಆಶೀರ್ವಾದ ಇದೆ, ಅದೃಷ್ಟದ ಸಮಯ ಇದೆ ಅಂತ ಹೇಳ್ತಾ ಇದೆ. ಹೇಗೆ ಅಂದರೆ ಕೆಲವು ಸತಿ ಎಲ್ಲ ಇರುತ್ತೆ, ಅದೃಷ್ಟ ಅಥವಾ ಆಶೀರ್ವಾದ ಇರೋದಿಲ್ಲ. ಸೊ ಎರಡು ಸಾವಿರದ ಇಪ್ಪತ್ತೈದು ನಿಮಗೆ ತುಂಬ ಬ್ಲೆಸ್ಸಿಂಗ್ಸ್ ಇರುವಂಥ ವರ್ಷ ಅಂತ ಅನ್ಸುತ್ತೆ.
ಸಾಕಷ್ಟು ಬ್ಲೆಸ್ಸಿಂಗ್ಸ್ ನಿಮಗೋಸ್ಕರ ಕಾಯ್ತಾ ಇದೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ನೀವು ಒಂದು ಗುರುವಾಗಿ ನಿಲ್ಲೋದ್ರ ಜೊತೆಗೆ ನಿಮ್ಗೊಬ್ಬ ಒಳ್ಳೆ ಗುರು ಸಿಗುವಂಥ ಸಾಧ್ಯತೆಗಳು ತುಂಬ ತುಂಬಾನೇ ಹೆಚ್ಚಾಗಿದೆ. ಸೊ ಸ್ವಲ್ಪ ಆಂಗ್ಸೈಟಿಯಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಇದೆ. ಸೊ ಬಹಳಷ್ಟು ಕೇಳಿಸ್ಕೊಳ್ಳೋದಿಲ್ಲ ನೀವು, ತುಂಬ ನಿಮ್ಮದೇ ಆದ ಝೋನಲ್ಲಿ ಇರ್ತೀರಾ ಅಂತ ಅನ್ಸುತ್ತೆ. ಸೊ ಸ್ವಲ್ಪ ಕೇಳಿಸ್ಕೊಳ್ಳೋದ್ರ ಕಡೆ ಕೂಡ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಏನೇ ಕೆಲಸ ಮಾಡೋಕ್ಕಿಂತ ಮುಂಚೆ ತಾಳ್ಮೆ ಅನ್ನೋದು ಇರಲಿ. ಇಲ್ಲಿ ಪೇಷನ್ಸ್ ಹೇಳ್ತಿದೆ. ಇಲ್ಲೂ ಕೂಡ ಕೆಲವು ಕೆಲಸಗಳನ್ನ ಮಾಡೋಕ್ಕೆ ಸರಿಯಾದ ಸಮಯ ಅಲ್ದಿರ ಇರಬಹುದು. ಕೆಲವು ಕೆಲಸಗಳನ್ನ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ ನಿರ್ಧಾರನ ತಗೊಳ್ಳಿ ಅನ್ನುವಂಥದ್ದು ಇದೆ. ಸೊ ಸಾಧ್ಯ ಆದಷ್ಟು ಇನ್ನೊಂದಷ್ಟು ಜನರಿಗೆ ಆಹಾರಕ್ಕೆ ಸಂಬಂಧಪಟ್ಟಂಗೆ ಸಹಾಯನ ಮಾಡಿ ಅನ್ನುವಂಥದ್ದು ಇದೆ. ಪಾರ್ಟ್ ಟೈಮ್ ಜಾಬ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ಸೋಷಿಯಲ್ ಸರ್ವಿಸ್ ಕೂಡ ಮಾಡುವಂಥ ಸಾಧ್ಯತೆಗಳು ಇದೆ. ಓಕೆ, ಸೊ ಸಿಕ್ಸ್ತ್ ಹೌಸ್ ನಿಮಗೆ ಸಾಕಷ್ಟು ಬದಲಾವಣೆನ ಕೂಡ ಹೇಳ್ತಾ ಇದೆ. ಸೊ ಚಿಕ್ಕ ಚಿಕ್ಕದಾಗೆ ಏನೋ ಒಂದು ಮಾಡಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಸೊ ಒಂದು ಕ್ಲಾರಿಟಿಗೆ ನೀವು ಬರ್ತೀರಾ. ಏನೇ ಕ್ಲಾರಿಟಿ ಇದ್ರೂ ಕೂಡ ಆ ಕ್ಲಾರಿಟಿ ನಿಮ್ಮನ್ನ ಎದುರಿಗಿರೋ ವ್ಯಕ್ತಿ ನಿಮ್ಮ ಹತ್ರ ಬರೋದಕ್ಕೆ ಭಯ ಪಡೋ ಹಾಗೆ ಮಾಡುತ್ತೆ. ಹಾಗಾಗಿ ಯಾವ್ಯಾವ ವ್ಯಕ್ತಿಗೆ ಯಾವ್ಯಾವ ರೀತಿ ನೀವು ಒಂದು ಮಾತನ್ನ ಆಡಬೇಕು, ಅವ್ರನ್ನ ಹೇಗೆ ನಡೆಸ್ಕೊಳ್ಬೇಕು, ಯಾವ್ದು ಇಂಪಾರ್ಟೆಂಟು ಯಾವ್ದು ಇಂಪಾರ್ಟೆಂಟ್ ಅಲ್ಲ ಅನ್ನೋದನ್ನ ನಿರ್ಧಾರ ಮಾಡಿ ಅನ್ನುವಂಥದ್ದು ಇದೆ. ತುಂಬ ಸ್ಟ್ರೆಸ್ ಮಾಡ್ಕೊಳ್ತೀರಾ. ಸಾಕಷ್ಟು ಜವಾಬ್ದಾರಿಗಳು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿಮಗೋಸ್ಕರ ಕಾಯ್ತಾ ಇದೆ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಿ. ಸೊ ಊರಿನ ಜವಾಬ್ದಾರಿ ಎಲ್ಲ ನಿಮ್ಮಲ್ಲೇ ಹಾಕ್ಕೊಂಡು ನೀವು ಮುಂದುವರಿಬೇಕಾದಂತಹ ಅಗತ್ಯ ಇಲ್ಲ ಇಲ್ಲಿ ಅನ್ನುವಂಥದ್ದು ಇದೆ. ಜೊತೆಗೆ ಹೆಚ್ಚು ತಿಳುವಳಿಕೆ ಇದ್ದಷ್ಟು ಹೆಚ್ಚು ಸಮಸ್ಯೆಗಳಾಗತ್ತೆ. ಹಾಗಾಗಿ ಸ್ವಲ್ಪ ಕೂಲಾಗಿ ಹ್ಯಾಂಡಲ್ ಮಾಡಿ ಅನ್ನುವಂಥದ್ದು ಇದೆ. ಅದಕ್ಕೆ ಇಲ್ಲಿ ಬಂದಿರೋದು ಡ್ಯಾನ್ಸ್ ವಿತ್ ಲೈಫ್ ಅಂತ. ಸೊ ಜೀವನನ ಹಗುರವಾಗಿ ತಗೊಳ್ಳಿ, ಹಾಗಂತ ಕೇರ್ಲೆಸ್ ಆಗಿ ತಗೊಳ್ಬೇಡಿ. ಅಟ್ the same time ನಿಮ್ಮ ಎನರ್ಜಿನ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ, ಗ್ರೌಂಡೆಡ್ ಆಗಿ ಇರಿ ಅನ್ನುವಂಥದ್ದು ಇದೆ. ಸೊ ಶತ್ರುಗಳು ಕೂಡ ನಿಮ್ಮನ್ನ ಯಾವಾಗಲೂ ವಾಚ್ ಮಾಡ್ತಾ ಇರ್ತಾರೆ, ನೀವು ಕೂಡ ಶತ್ರುಗಳನ್ನ ವಾಚ್ ಮಾಡ್ತಾ ಇದ್ದೀರಾ. ಒಂದಷ್ಟು ಮೂಮೆಂಟ್ ಮಾಡೋಕ್ಕಿಂತ ಮುಂಚೆ, ಒಂದಷ್ಟು ಡಿಸಿಷನ್ ತಗೊಳಕ್ಕಿಂತ ಮುಂಚೆ ನಿರ್ಧಾರಗಳು ಬೇಕು ಬೇಡ, ಅಗತ್ಯ ಇರೋದೆಷ್ಟು, ಅಗತ್ಯ ಇಲ್ದಿರೋದೆಷ್ಟು, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಗೊಂಡು ಮುಂದುವರಿರಿ ಅನ್ನುವಂಥದ್ದು ಇದೆ. ಕನಸುಗಳು ನನಸಾಗತ್ತೆ, ಅದ್ರ ಬಗ್ಗೆ ಯಾವುದೇ ಚಿಂತೆ ಬೇಡ ನಿಮಗೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದಷ್ಟು ಪ್ರೇಮ ಜೀವನದಲ್ಲಿ ಒಂದಷ್ಟು ಅಡಿಕ್ಷನ್ಸ್ ಇದೆ, ಇದರಿಂದ ಹೊರಗೆ ಬಂದರೆ ಬೆಟರ್ ಇರುತ್ತೆ ಅನ್ನುವಂಥದ್ದು ಇದೆ. ರೊಮ್ಯಾಂಟಿಕ್ ಪಾರ್ಟ್ನರ್ ನಿಮ್ಮ ಲೈಫಿಗೆ ಬರುವಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಇದೆ. ಒಂದಷ್ಟು ಸಾಂಪ್ರದಾಯಿಕ ವಿಚಾರಗಳು, ಫ್ಯಾಮಿಲಿ ಇಶ್ಯೂಸ್ ನಿಮ್ಮ ಲವ್ ಲೈಫನ್ನ ಎಫೆಕ್ಟ್ ಮಾಡಬಹುದು. ಸೊ ಒಂದಷ್ಟು ಸರಿಪಡಿಸ್ಕೊಂಡ್ರೆ ನಿಮಗೆ ಹೆಚ್ಚಿನ ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಕೂಡ ಇದೆ ಅಲ್ಲಿ.
ಸೊ ಎಸ್, ಯಾರೋ ನಿಮಗೆ ಒಂದಷ್ಟು ಸಮಸ್ಯೆನ ಮಾಡ್ತಿದ್ದಾರೆ, ಅವರಿಂದ ಸ್ವಲ್ಪ ಬಚಾವಾಗಿ ಅಥವಾ ಅವ್ರ ಬಗ್ಗೆ ಒಂಚೂರು ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಲವ್ ಲೈಫ್ ಕಡೆ ಕೂಡ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದು ಚೇಂಜ್ ನಿಮಗೋಸ್ಕರ ಕಾಯ್ತಾ ಇದೆ, ಆ ಚೇಂಜ್ ಕೂಡ ಬರುವಂಥ ಸಾಧ್ಯತೆ ಇದೆ. ಆಗಲೇ ಹೇಳಿದೆ ಮನೆ ವಿಚಾರಕ್ಕೆ. ಸೊ ನೀವು ಮನೆ ಕೂಡ ಕೊಂಡ್ಕೊಳ್ಳುವಂಥ ಸಾಧ್ಯತೆಗಳು ಇದೆ. ಸೊ ಮನೇನ ಕೂಡ ಖರೀದಿ ಮಾಡ್ತೀರಾ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅನ್ನುವಂಥದ್ದು ಇದೆ. ಅಥವಾ ನಿಮ್ಮ ನಿಮ್ಮ ಹೆಸರಲ್ಲಿ ಯಾವುದೋ ಮನೆ ಬರಬಹುದು ನಿಮಗೆ ಅಂತ ಅನ್ನುವಂಥದ್ದು ಕೂಡ ಇದೆ. ಸೊ ಬಿ ಎ ಬಿ ಕಾನ್ ಅಂತ ಇದೆ. ಸೊ ತುಂಬಾ ಹೇಗೆ ಹೇಳೋದು, ನಿಮ್ಗೆ ಯಾರು ಇನ್ಸ್ಪೈರ್ ಮಾಡ್ತಾ ಇಲ್ಲ ಅಥವಾ ನೀವಿರೋ ರೀತಿ ಬೇರೆಯವ್ರಿಗೆ ಇನ್ಸ್ಪೈರ್ ಆಗ್ತಾ ಇಲ್ಲ ಅಂದರೆ ನೀವು ಅನ್ಕೊಂಡಿದ್ದೀರಾ ಅಷ್ಟೇ. ನಿಮ್ಮಿಂದ ಬೇರೆಯವರು ಇನ್ಸ್ಪೈರ್ ಆಗ್ತಿದ್ದಾರೆ, ನೀವು ಬೇರೆಯವರಿಂದ ಇನ್ಸ್ಪೈರ್ ಆಗ್ತಿದ್ದೀರಾ. ಸೊ ಬೇರೆಯವ್ರ ಜೀವನಕ್ಕೆ ಬೆಳಕು ಆಗೋದ್ರ ಕಡೆ ಕೂಡ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಸಾಕಷ್ಟು ಕನಸುಗಳು ಇದೆ, ಕನಸುಗಳು ನಿಮಗೋಸ್ಕರ ಕೈ ಬೀಸಿ ಕರೀತಾ ಇದೆ. ಆ ಕನಸುಗಳೆಲ್ಲವೂ ಕೂಡ ನನಸಾಗುವಂಥ ಸಾಧ್ಯತೆಗಳು ಇದೆ. ನಿಮ್ಮ ಜೀವನ ಒಂದು ಹೊಸ ರೀತಿಯ ಬದಲಾವಣೆಯನ್ನ ಆಗತ್ತೆ ಅನ್ನುವಂಥದ್ದು ಇದೆ. ಯಾರಿಗೋ ನಿಧಿ ಸಿಕ್ಕುವಂಥ ಸಾಧ್ಯತೆಗಳು ಕೂಡ ಇದೆ. ಇನ್ ಕೆಲವರಿಗೆ ಹೆಚ್ಚಿನ ಅನುಕೂಲಗಳು ಕೂಡ ಆಗುತ್ತೆ ಅನ್ನುವಂಥದ್ದು ಇದೆ. ಗೋಲ್ಡ್ ಎರಡ್ ಸಾವಿರದ ಇಪ್ಪತ್ತೈದು ನಿಮಗೆ ಹೆಚ್ಚಿನ ಚಿನ್ನನ ತಂದ್ಕೊಡುತ್ತೆ, ಚಿನ್ನನ ಖರೀದಿ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಅಥವಾ ಚಿನ್ನದಂಥ ಅವಕಾಶ ನಿಮಗೆ ಬರಬಹುದು, ಅಥವಾ ಚಿನ್ನದಂಥ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರುವಂಥ ಸಾಧ್ಯತೆಗಳಿದೆ. ಸದ್ಯಕ್ಕೆ ನಿಮ್ಮ ಪೂರ್ವಜರೆಲ್ಲರೂ ನಿಮ್ಮ ರಕ್ಷಣೆಗಾಗಿ ಪಣ ತೊಟ್ಟಿ ನಿಂತಿದ್ದಾರೆ. ಸೊ ರಕ್ಷಣೆ ಅನ್ನೋದಕ್ಕಿಂತ ಆಶೀರ್ವಾದ ಮಾಡಲಿಕ್ಕೆ ಬಯಸ್ತಾ ಇದ್ದಾರೆ. ಯಾಕೆಂದ್ರೆ ನಿಮ್ಗೇನು ಸಮಸ್ಯೆ ಇಲ್ಲ, ಬರೋ ಸಣ್ಣ ಪುಟ್ಟ ಸಮಸ್ಯೆಗೆ ಹೆದರು ಕೂತ್ಕೊಳ್ತೀರಾ ಅಂತ. ಸೊ ಸದ್ಯಕ್ಕೆ ನಿಮಗೆ ಒಂದಷ್ಟು ಕೀ ಸಿಕ್ಕಿದೆ, ಅದೃಷ್ಟದ ಕೀ ಸಿಕ್ಕಿದೆ. ಸೊ ಅದನ್ನು ಹೇಗೆ ಉಪಯೋಗಿಸ್ಕೊಳ್ತೀರಾ ನಿಮಗೆ ಬಿಟ್ಟಂಥ ವಿಚಾರ. ಇಪ್ಪತ್ತೇಳು ಹದಿನೈದು ಮೂವತ್ತಾರು ನಂಬರ್ ತುಂಬ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಸೊ ಬಿಗ್ ಹ್ಯಾಪಿ ಚೇಂಜ್ ಬರುತ್ತೆ ಎರಡು ಸಾವಿರದ ಇಪ್ಪತ್ತೈದು. ಈ ರೀಡಿಂಗ್ ಯಾವಾಗ ನೋಡ್ತೀರೋ ಅದರಿಂದ ಒಂದು ವರ್ಷದೊಳಗೆ ನಿಮಗೆ ಒಂದು ಬಿಗ್ ಹ್ಯಾಪಿ ಚೇಂಜ್ ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿ ಇದೆ. ಸೊ ಹಾಗಾಗಿ ಹ್ಯಾಪಿ ಚೇಂಜ್ ನಿಮ್ಮ ಜೀವನದಲ್ಲಿ ಇಟ್ಕೊಳ್ಳಿ. ಮತ್ತು ಲಕ್ಷ್ಮಿ ಇದ್ದಾರೆ, ಸರಸ್ವತಿ ಇದ್ದಾರೆ, ತುಂಬ ಇಂಪಾರ್ಟೆಂಟು. ದುಡ್ಡಿರಬೇಕು ಮತ್ತು ವಿದ್ಯೆ ಇರಬೇಕು. ವಿದ್ಯೆ ದುಡ್ಡು ಎರಡೂ ಕೂಡ ನಿಮ್ಮ ಜೊತೆ ಇದೆ, ಎರಡೂ ಕೂಡ ನಿಮಗೋಸ್ಕರ ಕಾಯ್ತಾ ಇದೆ. ಸೊ ಮಹಾಲಕ್ಷ್ಮಿ ಆಶೀರ್ವಾದ, ಶಾರದೆಯ ಆಶೀರ್ವಾದ ನಿಮ್ಮ ಜೀವನದಲ್ಲಿ ಇರೋದ್ರಿಂದ ಸೊ ಇವರಿಬ್ಬರು ನಿಮ್ಮ ಜೀವನನ ತುಂಬ ಚೆನ್ನಾಗಿ ಕರ್ಕೊಂಡು ಹೋಗ್ತಾರೆ, ನಿಮಗೆ ಒಳ್ಳೆ ಮಾರ್ಗದರ್ಶನನ ಕೊಡ್ತಾರೆ ಅನ್ನುವಂಥದ್ದು ಇದೆ. ವಿದ್ಯಾರ್ಥಿಗಳಿಗೂ ಕೂಡ ಚೆನ್ನಾಗಾಗುತ್ತೆ, ಬಿಸ್ನೆಸ್ ಪರ್ಸನಿಗೂ ಕೂಡ ಈ ವರ್ಷ ಚೆನ್ನಾಗಿದೆ ಎರಡು ಸಾವಿರದ ಇಪ್ಪತ್ತೈದು ಅನ್ನುವಂಥದ್ದು ಇದೆ. ಇಲ್ಲಿ ಚಂದ್ರಶೇಖರ್ ಅವರು ಬಂದಿದ್ದಾರೆ. So blessings of good luck, ಅದೃಷ್ಟನ ತಗೊಂಬರ್ತಿದ್ದಾರೆ ಚಂದ್ರಶೇಖರ ಶಿವ ಅವರು. ಮತ್ತು ರಕ್ಷಾ ಕಾಳಿ ಇದ್ದಾರೆ. ಆಗಲೇ ಹೇಳ್ದಂಗೆ ಸಾಕಷ್ಟು ರಕ್ಷೆ ಇದೆ ನಿಮಗೆ, ಸಾಕಷ್ಟು ಬ್ಲೆಸ್ಸಿಂಗ್ಸ್ ಇದೆ. Blessings of protection from the natural disaster and accident ಅಂತ ಇದೆ. ಏನೇ ರಸ್ತೆ ಅಪಘಾತಗಳಿರ್ಬೋದು ಅಥವಾ ಪ್ರಾಕೃತಿಕ ವಿಕೋಪಗಳಿರ್ಬೋದು, ಎಲ್ಲ ರೀತಿಯ ವಿಚಾರಗಳಿಂದ ನಿಮಗೆ ಒಂದು ರಕ್ಷಣೆ ಅನ್ನೋದು ಸಿಗತ್ತೆ ಅನ್ನುವಂಥದ್ದು ಇದೆ. ಶತ್ರುಗಳ ದಮನ ನಾನು ಮಾಡ್ತೀನಿ, ನೀನು ಯಾಕೆ ಚಿಂತೆ ಮಾಡ್ತೀಯಾ ಅಂತ ಭರವಸೆ ಕೂಡ ರಕ್ಷಾ ಕಾಳಿ ಕೊಡ್ತಿದ್ದಾಳೆ. ಸೊ ರಕ್ಷಾ ಕಾಳಿಯ ಪಾದಾರವಿಂದಕ್ಕೆ ಶಿರಸಾಷ್ಟಾಂಗ ನಮನಗಳು. ಜೊತೆಗೆ ಇಲ್ಲಿ ಶಿವಲಿಂಗ ಇದ್ದಾರೆ. ಸೊ ಜೀವನನೇ ಒಂದು ರೀತಿ ಟೀಚರ್. ಸೊ ಇನ್ನು ಹೆಚ್ಚು ಕಲೀರಿ, ನಿಮ್ಮ ಜೀವನನ ಬೆಟರ್ಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೆ. ಸೊ ಗುರುಬಲ ಚೆನ್ನಾಗಿದೆ ನಿಮಗೆ. ಗುರುಬಲ ಚೆನ್ನಾಗಿರೋದ್ರಿಂದ ಮನೆ ಕಟ್ಟೋ ಯೋಗ ಅಥವಾ ಮದುವೆ ಯೋಗ ಅಥವಾ ಒಂದು ಶಿಕ್ಷಣದ ಯೋಗ ಎಲ್ಲವೂ ಕೂಡ ಇದೆ. ನಿಮ್ಮ ಜೀವನಕ್ಕೆ ಇನ್ನು ಹೆಚ್ಚಿನ ಉನ್ನತ ಮಟ್ಟದ ಯಶಸ್ಸು ಬರಲಿ ಅಂತ ಹಾರೈಸ್ತೀನಿ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಧರ್ಮದ ಹಾದಿಲಿ ನಡೀರಿ, ನಗ್ನಗ್ತಾ ನಡೀರಿ. ನಿಮ್ಮ ಇಷ್ಟ ದೈವದ ಆಶೀರ್ವಾದ ಯಾವಾಗಲೂ ನಿಮ್ಮ ಜೊತೆ ಇರಲಿ ಅಂತ ಆಶಿಸ್ತಾ ಗುರುಭ್ಯೋ ನಮಃ ಅಂತ ಹೇಳ್ತಾ, ಸೊ ಹ್ಯಾಪಿ ನ್ಯೂ ಇಯರ್ ಅಥವಾ ಹೊಸ ವರ್ಷದ ಶುಭಾಶಯಗಳು ನಿಮಗೆ. ನಮಸ್ತೆ.